Hi ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ನಾವು ನಮ್ಮ ಉಪಗ್ರಹವಾಗಿರುವಂತಹ ಚಂದ್ರನು ನಮ್ಮ ಭೂಮಿಯ ಗುರುತ್ವಾಕರ್ಷಣದಲ್ಲಿ ಇಲ್ಲದೇ ಇದ್ದರೆ ಏನೇನು ಅನಾಹುತಗಳಾಗ್ತವೆ ಅಂತ ತಿಳ್ಕೊಳ್ಳೋಣ. ಮೊದಲನೇದಾಗಿ ನೋಡಿ, ನಮ್ಮ ಭೂಮಿಯಿಂದ ನಮ್ಮ ಉಪಗ್ರಹ ಆಗಿರುವಂತಹ ಚಂದ್ರನು 3,84,400 ಕಿಲೋಮೀಟರ್ ದೂರದಲ್ಲಿದ್ದಾನೆ. ಇವನು ಯಾವಾಗಲೂ ನಮ್ಮ ಸೂರ್ಯನ ಬೆಳಕಿನಿಂದ ರಾತ್ರಿ ಸಮಯದಲ್ಲಿ ತುಂಬ ಪ್ರಕಾಶಿಸುವಂತಹ ಒಂದು ಉಪಗ್ರಹ ನಮ್ಮ ಭೂಮಿಯ. ಇನ್ನೊಂದೇನಂತಂದರೆ, ಚಂದ್ರ ಇಲ್ಲದೇ ಇದ್ದರೆ ಒಂದು ವೇಳೆ ಸಮುದ್ರದ ಅಲೆಗಳು ಬರೋಕ್ಕೆ ಸಾಧ್ಯ ಇಲ್ಲ. ಯಾಕಂತಂತಂದರೆ ಸಮುದ್ರ ಅಲೆಗಳು ಬರಬೇಕಾದ್ರೆ ಚಂದ್ರನ ಒಂದು ಗುರುತ್ವಾಕರ್ಷಣ ಬಲ ಇದೆಯಲ್ಲ, ಅದರಿಂದಲೇ ಈ ಸಮುದ್ರ ಅಲೆಗಳು ಬರ್ತಾ ಇರ್ತವೆ. ಇನ್ನೊಂದೇನಂತಂದರೆ, ಸೂರ್ಯ ಮತ್ತು ಚಂದ್ರನ ಗುರುತ್ವಾಕರ್ಷಣ ಬಲದಿಂದಲೇ ಭೂಮಿ ಮೇಲೆ ಈ ಎಲ್ಲ ಜೀವನವನ್ನು ಉದ್ಭವ ಆಗೋದಕ್ಕೆ ಕಾರಣವಾಗಿದೆ. ಇಲ್ಲದಿದ್ದರೆ ಯಾವುದೇ ಜೀವನ ಇರ್ತಿರಲಿಲ್ಲ. ಹೇಗೆ ಅಂತಂತಂದರೆ, ಭೂಮಿ ಯಾವಾಗಲೂ ನೋಡಿ 23 ಡಿಗ್ರಿಯಲ್ಲಿ ಬೆಂಡಾಗಿರುತ್ತೆ ಯಾವಾಗಲೂ. ಆದ್ದರಿಂದ ಏನಾಗುತ್ತೆ ಅಂತಂದರೆ, ನಮ್ಮ ಭೂಮಿ ಮೇಲೆ ಸೀಸನ್ಸ್ಗಳಿದಾವಲ್ಲ, ಚಳಿಗಾಲ, ಬೇಸಿಗೆಗಾಲ, ಈ ಥರ ಸೀಸನ್ಸ್ಗಳಾಗೋಕ್ಕೆ ಸಾಧ್ಯ ಇರುತ್ತದೆ. ಒಂದು ವೇಳೆ ಚಂದ್ರ ಇಲ್ಲದೇ ಇದ್ದರೆ ಈ ಸೀಸನ್ಗಳು ಇರ್ತಿರಲಿಲ್ಲ. ಯಾವಾಗಲೂ ವಿತಿನ್ ಸಮಯದಲ್ಲಿ ತುಂಬ ಹೀಟ್ ಟೆಂಪ್ರೇಚರ್ ಇಲ್ಲ ಅಂತಂದರೆ ಫುಲ್ ಮೈನಸ್ ಡಿಗ್ರಿ ಸೆಲ್ಸಿಯಸ್ನಲ್ಲಿ ಹೋಗ್ತಾ ಇರ್ತಿತ್ತು. ಇದೆಲ್ಲ ಒಂದು ಮೇಂಟೈನ್ ಆಗ್ತಿದೆ ಅಂತಂದರೆ ಚಂದ್ರನಿಂದ ಮಾತ್ರ. ಚಂದ್ರ ಇರಲಿಲ್ಲ ಅಂತಂದರೆ ಯಾವುದೇ ಥರ ಸೀಸನ್ಗಳು ಇರ್ತಿರಲಿಲ್ಲ, ಈ ಭೂಮಿ ಮೇಲೆ ಯಾವುದೇ ಜೀವನ ಕೂಡ ಆಗೋಕ್ಕೆ ಸಾಧ್ಯ ಇರ್ತಿರಲಿಲ್ಲ. ಭೂಮಿ ಏನಂತಂದರೆ, ಭೂಮಿಯನ್ನು ಚಂದ್ರ ಹೇಗೆ ಕಂಟ್ರೋಲ್ ಮಾಡುತ್ತಾನಂತಂದರೆ ಟೈಡಲ್ ಫ್ರಿಕ್ಷನ್ನಿಂದ. ಅಂದರೆ ಭೂಮಿಯನ್ನು ತಿರುಗುತ್ತೆ ಅಲ್ಲ, ಭೂಮಿ ತಿರುಗುವುದಕ್ಕೆ ಒಂದು ಬ್ರೇಕ್ ಥರ ಕೆಲಸ ಮಾಡುತ್ತೆ. ತುಂಬ ಸ್ಪೀಡಾಗಿ ತಿರುಗೋಕ್ಕಿಂತ ಅದನ್ನು ಬ್ರೇಕ್ ಅಂದರೆ ತುಂಬ ಲಿಮಿಟೆಡ್ ಸ್ಪೀಡ್ನಲ್ಲಿ ಕಂಟ್ರೋಲ್ ಮಾಡುತ್ತೆ ಭೂಮಿ. ಇವಾಗ ನಮಗೆ 24 ಗಂಟೆ, 23 ಗಂಟೆ 53 ನಿಮಿಷ ಇದೆಯಲ್ಲ, ಅದು ನಮಗೆ ಒಂದು ದಿನ ಇರ್ತಿಲ್ಲ, ಹಗಲು ರಾತ್ರಿ ಕಲಿತು. ಸೊ ಒಂದು ವೇಳೆ ಚಂದ್ರ ಇಲ್ಲದೇ ಇದ್ದರೆ ಏನಾಗ್ತಿತ್ತು ಅಂತಂದರೆ, ನಮಗೆ 6ರಿಂದ 7 ಗಂಟೆ ಮಾತ್ರ ಭೂಮಿ ಮೇಲೆ ಸಮಯ ಇರ್ತಿತ್ತು, ಅಂದರೆ ಒಂದು ದಿನದ. ಅದರಲ್ಲಿ ಏನಾಗುತ್ತೆ ಅಂತಂದರೆ, ತುಂಬ ಸ್ಪೀಡಾಗಿ ತಿರುಗುವುದರಿಂದ ಭೂಮಿ ಪ್ರಕೃತಿ ವಿಕೋಪಗಳಿದಾವಲ್ಲ, ಅಂದರೆ ಸುನಾಮಿಗಳು ಬರುವುದು ಮತ್ತು ಭೂಕಂಪಗಳು ಬರುವುದು, ಈ ಥರ ತುಂಬ ಭಯಾನಕ ಒಂದು ವಾತಾವರಣವನ್ನು ಉದ್ಭವ ಆಗುತ್ತೆ ಭೂಮಿ ಮೇಲೆ ಚಂದ್ರ ಇಲ್ಲದಿದ್ದರೆ. ಇನ್ನೊಂದೇನಂತಂತಂದರೆ, ಭೂಮಿ <coughs> ಸಾರಿ ಚಂದ್ರ ಪ್ರತಿ 1 ಲಕ್ಷ ವರ್ಷದಲ್ಲಿ ಏನಾಗುತ್ತಂದರೆ, ಚಂದ್ರ ದೂರ ಸರಿಯುವುದರಿಂದ ಪ್ರತಿ 1 ಲಕ್ಷ ವರ್ಷದಲ್ಲಿ 2 ಸೆಕೆಂಡ್ ಜಾಸ್ತಿ ಆಗ್ತಿದೆ. ಅಂದರೆ ನಮ್ಮ ಭೂಮಿ ಮೇಲೆ ಒಂದು ದಿನ ಇದೆಯಲ್ಲ, ಪ್ರತಿ 1 ಲಕ್ಷದಲ್ಲಿ 2 ಸೆಕೆಂಡ್ ಸಮಯ ಜಾಸ್ತಿ ಆಗ್ತಿದೆ. ಇದು ನಮಗೆ 1 ಲಕ್ಷ ಅಂತ ಅನಿಸ್ಬೋದು, ಆದರೆ ನಮ್ಮ ಯೂನಿವರ್ಸ್ ಇದೆಯಲ್ಲ, ನಮ್ಮ ಬ್ರಹ್ಮಾಂಡದ ಮೇಲೆ ಅದರ ಪ್ರಕಾರ ನೋಡಿಕೊಂಡಿದ್ರೆ ಈ ಸಮಯ ತುಂಬ ಕಡಿಮೆ. ಸೊ ಇದರಿಂದ ಏನಾಗುತ್ತೆ ಅಂದರೆ, ಫ್ಯೂಚರಲ್ಲಿ ಭೂಮಿಗೆ ಅನಾಹುತ ಬರುವಂಥ ಸಾಧ್ಯ ಇರುತ್ತದೆ. ಇವತ್ತು ನಾವು ಭೂಮಿ ಮೇಲೆ ಜೀವಿಸ್ತಿದ್ದೇವೆ ಅಂತಂದರೆ ಅದಕ್ಕೆ ಏಕೈಕ ಕಾರಣ ಏನಂತಂದರೆ ಚಂದ್ರ. ಚಂದ್ರ ಇಲ್ಲದಿದ್ದರೆ ಸೂರ್ಯಗ್ರಹಣ ಕೂಡ ಆಗುವುದಿಲ್ಲ. ಚಂದ್ರ ಇಲ್ಲ ಅಂತಂದರೆ ಭೂಮಿ ಮೇಲೆ ಅಲೆಗಳು ಬರುವುದಿಲ್ಲ. ಎಲ್ಲ ಮಂಜುಗಡ್ಡೆ ಕಟ್ಟಿಬಿಟ್ಟು ನೀರು ಒಂದು ಲಿಕ್ವಿಡ್ ಸ್ಟೇಟಲ್ಲಿ ಇರುವುದಿಲ್ಲ, ಎಲ್ಲ ಸಾಲಿಡ್ ಸ್ಟೇಟಲ್ಲಿ ಬಂದುಬಿಡುತ್ತವೆ. ಯಾವುದೇ ಥರ ಗಿಡ ಮರಗಳು ಬೆಳೆಯೋಕ್ಕೆ ಸಾಧ್ಯ ಇರುವುದಿಲ್ಲ. ಯಾಕಂತಂದರೆ ಗಿಡ ಮರ ಬೆಳಿಬೇಕಾದರೆ ಅದಕ್ಕೆ ತಕ್ಕಂತೆ ನೀರು, ಗಾಳಿ ಮತ್ತು ಬಿಸಿಲುಗಳು ಬೇಕಾಗುತ್ತೆ. ಸೊ ಚಂದ್ರ ಇಲ್ಲದಿದ್ದರೆ ಕರೆಕ್ಟಾಗಿ ಯಾವುದೂ ಆಗೋದಿಲ್ಲ. ನಮ್ಮ ಭೂಮಿ ಮತ್ತು ಮಂಗಳ ಗ್ರಹದಲ್ಲಿ ಏನು ವ್ಯತ್ಯಾಸ ಅಂತಂದರೆ, ಭೂಮಿ ಕೂಡ 23 ಡಿಗ್ರಿ ಸೆಲ್ಸಿಯಸ್ ಡಿಗ್ರಿಯಲ್ಲೇ ಬೆಂಡಾಗಿದೆ. ಮಂಗಳ ಗ್ರಹ ಕೂಡ ಅದೇ ಥರ ಬೆಂಡ್ ಇರುತ್ತೆ 23 ಡಿಗ್ರಿಯಲ್ಲಿ. ಬಟ್ ಅದು ಏನಾಗುತ್ತೆ ಅಂದರೆ ಚೇಂಜ್ ಆಗ್ತಿರುತ್ತೆ. 15ರಿಂದ 30 ಡಿಗ್ರಿ ಅಲ್ಲ ಆ ಕಡೆ ಈ ಕಡೆ ಆಗೋದ್ರಿಂದ, ಈ ಇಷ್ಟೇ ವ್ಯತ್ಯಾಸದಿಂದ ಮಂಗಳ ಗ್ರಹದ ಮೇಲೆ ಈ ಜೀವನ ಇರುವುದಕ್ಕೆ ಸಾಧ್ಯ ಆಗಿರಲಿಲ್ಲ. ಯಾಕಂತಂದರೆ ನೋಡಿ, ಮಂಗಳ ಗ್ರಹದ ವಾತಾವರಣ ಹೇಗಿದೆ ಅಂತ ನಿಮ್ಮೆಲ್ಲರಿಗೂ ಗೊತ್ತು. ತುಂಬ ಭಯಾನಕವಾಗಿರುವಂತಹ ವಾತಾವರಣ ಅಲ್ಲಿ. ಅಲ್ಲಿ ಏನಂತಂದರೆ ಕೆಲವೇ ಕ್ಷಣಗಳಲ್ಲಿ ತುಂಬ ಮೈನಸ್ ಡಿಗ್ರಿ ಸೆಲ್ಸಿಯಸ್ ಬಂದುಬಿಡುತ್ತೆ, ಕೆಲವೇ ಕ್ಷಣದಲ್ಲಿ ತುಂಬ ಹೀಟ್ ಬರುತ್ತೆ ಬಿಸಿಲಿನಿಂದ. ಸೊ ಇದಕ್ಕಾಗಿ ಮಂಗಳ ಗ್ರಹದ ಮೇಲೆ
ಜೀವನ ಇರೋದು ಸಂಭವನೇ ಇಲ್ಲ. ಇನ್ನೊಂದೇನಂತಂದರೆ, ಚಂದ್ರ ಇಲ್ಲದಿದ್ದರೆ ಏನಾಗುತ್ತೆ ಅಂತಂದರೆ, ನೋಡಿ, ಚಂದ್ರ ಇಲ್ಲದಿದ್ದ ಸಮಯದಲ್ಲಿ ರಾತ್ರಿ ಎಲ್ಲ ಫುಲ್ ಡಾರ್ಕ್ ಆಗಿರುತ್ತೆ, ಕತ್ತಲೆ ಆಗಿರುತ್ತೆ, ಯಾವುದೇ ಥರ ಬೆಳಕಿರುವುದಿಲ್ಲ. ನೀವು ನೋಡ್ತಿರಲ್ಲ ಅಮಾವಾಸ್ಯೆ ಟೈಮಲ್ಲಿ ಯಾವ ಥರ ಇರುತ್ತೆ, ದಿನಾಲೂ ಅದೇ ಥರ ಇರುತ್ತೆ. ಅದರಿಂದ ಏನಾಗುತ್ತೆ ಅಂತಂದರೆ, ನಮ್ಮ ಯೂನಿವರ್ಸ್ ಇದೆಯಲ್ಲ, ಬ್ರಹ್ಮಾಂಡ, ಅಷ್ಟೆಲ್ಲ ನಮಗೆ ಕ್ಲಿಯರಾಗಿ ಕಾಣಿಸುತ್ತೆ. ಅಂದರೆ ನಮ್ಮ ಗ್ಯಾಲಕ್ಸಿ ಇದೆಯಲ್ಲ, ಗ್ಯಾಲಕ್ಸಿ ನಮಗೆ ಕ್ಲಿಯರಾಗಿ ಕಾಣಿಸುತ್ತೆ. ಅದರಲ್ಲಿ ನಮ್ಮ ಮಿಲ್ಕಿ ವೇಯಲ್ಲಿರುವಂತಹ ಲೇಯರ್ಗಳಿದಾವಲ್ಲೆಲ್ಲ ಆರಾಮ್ಸೆ ನಾವು ನೋಡಬಹುದು. ಇನ್ನೊಂದೇನಂತಂದರೆ, ಚಂದ್ರನಿಂದಲೇ ನಾವು ಫಸ್ಟ್ ಇಂಪ್ರೆಸ್ ಆಗಿರೋದು ನಮ್ಮ ಬಾಹ್ಯಾಕಾಶ ಬಗ್ಗೆ ತಿಳ್ಕೋದಕ್ಕೆ ಚಂದ್ರನೇ ಫಸ್ಟು. ನೋಡಿ, ಮನುಷ್ಯ ಹೆಂಗೆಂಗೆ ಮನುಷ್ಯನಲ್ಲಿ ತಿಳುವಳಿಕೆ ಬಂದಿತ್ತು ಆವಾಗಿನಿಂದ ಚಂದ್ರನೇ ನಮ್ಮ ಹತ್ತಿರ ಇರೋದೊಂದು ಉಪಗ್ರಹ. ಇದರಿಂದಲೇ ನಮಗೆ ಇನ್ನೂ ಬೇರೆ ಬೇರೆ ಗ್ರಹಗಳನ್ನು ಕಂಡುಹಿಡಿಯೋದಕ್ಕೆ ತುಂಬ ಸುಲಭವಾಗಿತ್ತು. ಯಾಕಂತಂದರೆ ನಮಗೆ ಬಾಹ್ಯಾಕಾಶದ ಮೇಲೆ ಇಂಟ್ರೆಸ್ಟ್ ಬಂದಿರೋದೇ ಫಸ್ಟು ಚಂದ್ರನಿಂದ. ಚಂದ್ರ ಇರುವುದರಿಂದನೇ ನಮಗೆ ಬಾಹ್ಯಾಕಾಶದ ಮೇಲೆ ಇಷ್ಟೊಂದು ಇಂಟ್ರೆಸ್ಟ್ ಬಂದಿತ್ತು. ಸೊ ಇದರಿಂದನೇ ವಿಜ್ಞಾನಿಗಳು ಬೇರೆ ಬೇರೆ ಗ್ರಹಗಳನ್ನು ಫೈಂಡ್ ಔಟ್ ಮಾಡೋದಕ್ಕೆ ಸಕ್ಸಸ್ಫುಲ್ ಆಗಿದ್ದಾರೆ. ಇಲ್ಲಾಂತಂದರೆ ಮನುಷ್ಯನಿಗೆ ತುಂಬ ಕಷ್ಟ ಆಗಿರ್ತಿತ್ತು ನಮಗೆ ಬಾಹ್ಯಾಕಾಶದ ಬಗ್ಗೆ ತಿಳ್ಕೊಬೇಕಾದ್ರೆ. ಈ ಸಣ್ಣ ಇನ್ಫಾರ್ಮೇಷನ್ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಫ್ರೆಂಡ್ಸ್. ಧನ್ಯವಾದಗಳು.